ನ್ಯಾಯಾಧೀಶ ಕೃಷ್ಣ ಗಜಾನನ ಭಟ್ರವರು ಪೋಸ್ಟೆಡ್ ಫಾರ್ ಆರ್ಡರ್ಸ್ ಅಂತ ಹೇಳಿದ್ರು, ತೀರ್ಪು ಕೊಡ ಕೊಡಬೇಕು. ಹೈಕೋರ್ಟ್ನಲ್ಲಿ ಪ್ರಕರಣ ಆರಂಭಗೊಂಡ ಕಾರಣಕ್ಕಾಗಿ ಅದಕ್ಕೆ ತಡೆ ಇತ್ತು, ಈಗ ಅದಕ್ಕೆ ತಡೆ ಇಲ್ಲ. ಈಗ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಸ್ನೇಹಮಯಿ ಕೃಷ್ಣ ಪ್ರಕರಣದಲ್ಲಿ ತೀರ್ಪು ಕೊಡಬಹುದು. ತೀರ್ಪು ಕೊಡುವುದಕ್ಕೆ ಹೈಕೋರ್ಟ್ನ ಯಾವುದೇ ಅಡೆತಡೆ ಇಲ್ಲ. ಈಗ ವಿಶೇಷ ನ್ಯಾಯಾಲಯ ಈಗ ತೀರ್ಪು ಕೊಡುತ್ತೆ. ಸ್ನೇಹಮಯಿ ಕೃಷ್ಣ ಪರವಾಗಿ ಅವರ ವಕೀಲೆ ಸೀನಿಯರ್ ಕೌನ್ಸಿಲ್ ಲಕ್ಷ್ಮಿ ಅಯ್ಯಂಗಾರ್ ವಾದ ಮಂಡನೆಯನ್ನು ಪೂರ್ತಿ ಮಾಡಿದ್ದಾರೆ. ಮುಖ್ಯಮಂತ್ರಿ siddaramaiah ನವರಿಗೆ ಅತಿ ದೊಡ್ಡ ರಾಜಕೀಯ ಹಿನ್ನಡೆ. ನಲವತ್ತು ವರ್ಷದ ರಾಜಕೀಯ ಜೀವನದಲ್ಲಿ ಮೊಟ್ಟ ಮೊದಲ ಸಲ ಅವರ ಮೇಲಿನ ಆರೋಪ ಈ ಹಂತಕ್ಕೆ ಬಂದು ನಿಂತಿದೆ. ಅಭಿಷೇಕ್ ಮನು ಸಿಂಘ್ವಿ ಅವರು ಕೆಳಹಂತದ ನ್ಯಾಯಾಲಯದ ತೀರ್ಪಿಗೆ ತಡೆ ಕೊಡಿ ಅಂತ ಕೇಳಿದ್ರು. ಹೈಕೋರ್ಟ್ ನಿರಾಕರಿಸಿದೆ. ನಾಗಪ್ರಸನ್ನ ನಿರಾಕರಿಸಿದ್ರು, ಕೊಡೋದಿಲ್ಲ ನಾನು ಅಂತ ಹೇಳಿದ್ರು. ಅಲ್ಲಿಗೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದ ನ್ಯಾಯಾಧೀಶರಾದ ಕೃಷ್ಣ ಗಜಾನನ ಭಟ್ ಅವರು ಸ್ನೇಹಮಯಿ ಕೃಷ್ಣ ಅವರ ಪ್ರಕರಣದಲ್ಲಿ ತೀರ್ಪು ಕೊಡುವುದಕ್ಕೆ ಈಗ ಯಾವುದೇ ಅಡೆತಡೆ ಇಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.